ಸಿದ್ದರಾಮಯ್ಯನವರು ಬಹಳ ವ್ಯವಸ್ಥಿತವಾಗಿ ಕಲ್ಲೊಡೆದ್ರು. ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ತಿಕ್ಕಾಟ ಸ್ಟಾರ್ಟ್ ಆಗಿದೆ. ಎಲ್ಲೋ ಒಂದ್ ಕಡೆ ಜಾತಿಯ ವಿಷಯದಲ್ಲಿ ಒಂದಷ್ಟು ಗೊಂದಲಗಳು, ವ್ಯವಸ್ಥಿತ ಗೊಂದಲಗಳನ್ನ ಸಿದ್ದರಾಮಯ್ಯನವರು ಹುಟ್ಟ ಅಧಿಕಾರದಲ್ಲಿ ಇರುವಾಗ ಜಾತಿ ಸಮೀಕ್ಷೆ ಮಾಡಿಸ್ಲೇಬೇಕು, ಜಾತಿಯ ಲೆಕ್ಕಾಚಾರ ಇಟ್ಕೊಂಡು ರಾಜಕೀಯ ಮಾಡಬೇಕು. ಸಿದ್ದರಾಮಯ್ಯನವರಿಗೆ ನಾನು ಅಧಿಕಾರದಲ್ಲಿ ಇಳಿದು ಬಿಡ್ತೀನಿ ಅನ್ನೋ ಧಾವಂತದಲ್ಲಿ ಇರೋದ್ರಿಂದ, ಆ ಭಯದಿಂದ ಅವರು ಇಷ್ಟು ತುರ್ತಾಗಿ ಈ ಸಮೀಕ್ಷೆಯನ್ನ ಮಾಡಿಸ್ಲಿಕ್ಕೆ ಹೊರಟಿದ್ದಾರೆ. ಬಟ್ ಈ ಸಮೀಕ್ಷೆಯಿಂದ ಅಂತ ದೊಡ್ಡ ಮಟ್ಟದ ಲಾಭ ಆಗ್ಲಿ ಬದಲಾವಣೆಯಲ್ಲಿ ಅಂತೂ ಆಗಲ್ಲ, ದಾಟ ಅಂತೂ ಆಗುತ್ತೆ.
ಜಾತಿ ಗಣತಿ ಸಮೀಕ್ಷೆ ವಿಚಾರ ಹೈಕೋರ್ಟ್ ಅಂಗಳದಲ್ಲಿ ಇವತ್ತು ಇತ್ಯರ್ಥ ಆಗುತ್ತಾ ಅನ್ನುವಂಥದ್ದನ್ನು ಎಲ್ಲರೂ ಕೂಡ ಕಾದ್ ನೋಡ್ತಾ ಇರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಲಾಯರ್ ಪ್ರದೀಪ್ ಕುಮಾರ್ ಅವರಿದ್ದಾರೆ, ಅವರನ್ನೇ ಮಾತನಾಡ್ಸೋಣ ಬನ್ನಿ. ಸರ್, ಜಾತಿ ಗಣತಿ ವಿಚಾರ ಪ್ರತಿದಿನ ಚರ್ಚೆ ಆಗ್ತಿರುವಂಥದ್ದು, ಎರಡು ಮೂರು ದಿನಗಳಿಂದ ಕೋರ್ಟಲ್ಲಿ ಚರ್ಚೆ ಆಗ್ತಿದೆ. ಇವತ್ತು ಇತ್ಯರ್ಥ ಆಗುತ್ತಾ ಹೈಕೋರ್ಟ್ನಲ್ಲಿ, ಏನ್ ಹೇಳ್ತೀರಿ ನೀವು ಅನ್ನುವಂಥದ್ದು?
ನನಗಿರೋ ಮಾಹಿತಿ ಪ್ರಕಾರ ಇವತ್ತು ತೀರ್ಮಾನ ಆಗೋದು ಡೌಟ್ ಇದೆ. ಯಾಕಂದರೆ ಈಗ ಆಲ್ರೆಡಿ ಕಳೆದ ಎರಡು ದಿವಸಗಳಿಂದ ಸಮೀಕ್ಷೆ ಪ್ರಾರಂಭ ಆಗಿದೆ. ಆದರೆ ಸಿದ್ದರಾಮಯ್ಯನವರು ಭಾಳ ವ್ಯವಸ್ಥಿತವಾಗಿ ಕಲ್ಲೊಡೆದಿದ್ದಾರೆ, ಭಾಳ ವ್ಯವಸ್ಥಿತವಾಗಿ ಈ ಈ ವಿಷಯವನ್ನು ಜನರಿಗೆ ರೀಚ್ ಮಾಡಿದ್ದಾರೆ. ಜನ ಅವರವರೇ ಗುದ್ದಾಡೋ ಥರ, ಕುಸ್ತಿ ಆಡೋ ಥರ ಬಂದು ನಿಂತಿದ್ದಾರೆ. ನಿಮಗೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಲಿಂಗಾಯತರು ವೀರಶೈವರು ಜಗಳ ಆಡ್ತಿದ್ದಾರೆ, ಅಲ್ಲಿ ದಲಿತರು ಬೌದ್ಧರು ಅಂತ ಜಗಳ ಆಡ್ತಾ ಇದ್ದಾರೆ, ಗೌಡರು ಕುಂಚಿಟಿಗರು ಜಗಳ ಆಡ್ತಾ ಇದ್ದಾರೆ. ಅಂದರೆ ಎಲ್ಲ ಕೂಡ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಎಲ್ಲೋ ಒಂದು ಕಡೆ ಒಂದು ತಿಕ್ಕಾಟ ಸ್ಟಾರ್ಟ್ ಆಗಿದೆ. ಎಲ್ಲೋ ಒಂದು ಕಡೆ ಸಮಾಜ ಒಂದು ಕಡೆ ಭಾಳ ವ್ಯವಸ್ಥಿತವಾಗಿ ಜಾತಿ ಬಗ್ಗೆ ಎಲ್ರಿಗೂ ಪ್ರೀತಿ ಇದ್ದೇ ಇರ್ತದೆ. ಅವರದೇ ಆದ ಜಾತಿಯನ್ನು ಜಾತಿ ನೆಲೆಗಟ್ಟಿನಲ್ಲಿ ಜೀವನವನ್ನು ನಡ್ ಕಟ್ ಕಟ್ಕೊಂಡಿದ್ದಾರೆ. ಆದರೆ ಇದೆಲ್ಲ ಒಂದು ಕಡೆ ಸಿದ್ದರಾಮಯ್ಯನವರು ಜಾತಿ ಸಮೀಕ್ಷೆ ಅಲ್ಲ ಅಂತೇಳಿ ಶೈಕ್ಷಣಿಕ ಸಮೀಕ್ಷೆ ಅಂತ ಹೇಳಿದ್ರು ಸಹಿತ ಜಾತಿಯನ್ನು ಮಾನದಂಡವಾಗಿ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಜಾತಿಯ ವಿಷಯದಲ್ಲಿ ಒಂದಷ್ಟು ಗೊಂದಲಗಳು, ವ್ಯವಸ್ಥಿತ ಗೊಂದಲಗಳನ್ನು ಸಿದ್ದರಾಮಯ್ಯನವರು ಹುಟ್ಟಾಕಿದ್ದಾರೆ. ಮತ್ತೆ ಈ ಗೊಂದಲ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಗೊತ್ತಿಲ್ಲ. ದೊಡ್ಡ ಮಟ್ಟದ ಹೋರಾಟ ಆಗುತ್ತಾ, ದೊಡ್ಡ ಮಟ್ಟದ ಗೊಂದಲ ಸೃಷ್ಟಿಯಾಗುತ್ತಾ, ಜಾತಿ ಜಾತಿಗಳ ನಡುವೆ ತಿಕ್ಕಾಟ ಸ್ಟಾರ್ಟ್ ಆಗುತ್ತಾ, ಅಥವಾ ದೊಡ್ಡ ಮಟ್ಟದ ಕಂದಕಗಳೇ ಸೃಷ್ಟಿಯಾಗುತ್ತಾ ಅನ್ನೋ ಆತಂಕ ನನಗಂತೂ ಕಾಡ್ತಾ ಇದೆ.
ಓಕೆ, ಈಗ ಜಾತಿ ಗಣತಿ ಪ್ರಾರಂಭ ಮಾಡದ ದಿನದಿಂದಲೂ ಕೂಡ ಟೆಕ್ನಿಕಲ್ ಇಶ್ಯೂ ಅನ್ನುವಂಥದ್ದು ಕೂಡ ಕೇಳಿ ಬರ್ತಿರುವಂಥದ್ದು. ಅಂದರೆ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡುವಾಗ ಗರ್ಭಿಣಿಯವರನ್ನ, ಆಮೇಲೆ ವಯಸ್ಸಾದವ್ರನ್ನು ಕೂಡ ಈ ಒಂದು ಜಾತಿ ಗಣತಿ ಸಮೀಕ್ಷೆಗೆ ಎಲ್ಲೋ ಒಂದು ಕಡೆ ಸರ್ಕಾರ ನಿಯೋಜನೆ ಮಾಡಿರುವಂಥದ್ದು. ಹದಿನೈದು ದಿನದಲ್ಲಿ ಸಮೀಕ್ಷೆ ಆಗಬೇಕು ಅನ್ನುವಂತಹ ಒತ್ತಡದಲ್ಲಿ ಈ ಕೆಲಸಗಳ ಆಗ್ತಾ ಇದೆಯಾ? ಆಗತ್ತಾ ನಿಜವಾಗಿ ಹದಿನೈದು ದಿನದಲ್ಲಿ ಅಂತ?
ಸಿದ್ದರಾಮಯ್ಯನವ್ರಿಗೆ ಒಂದಂತೂ ಇದೆ, ನಾನು ಇರುವಾಗ, ಅಧಿಕಾರದಲ್ಲಿ ಇರುವಾಗ ಜಾತಿ ಸಮೀಕ್ಷೆ ಮಾಡಿಸ್ಲೇಬೇಕು, ಜಾತಿಯ ಲೆಕ್ಕಾಚಾರ ಇಟ್ಕೊಂಡು ರಾಜಕೀಯ ಮಾಡಬೇಕು ಅನ್ನುವ ಅಪೇಕ್ಷೆಯನ್ನು ಹೊಂದಿರತಕ್ಕಂಥ ಸಿದ್ದರಾಮಯ್ಯನವರು, ನಾನೆಲ್ಲ ನವೆಂಬರ್ ತಿಂಗಳಾದರೆ ಅಧಿಕಾರ ಕೊಟ್ಬಿಡ್ಬೇಕಾಗ್ಬೋದು, ಅಧಿಕಾರ ಹಸ್ತಾಂತರ ಮಾಡಬೇಕಾಗ್ಬೋದು ಆ ಅನ್ನುವ ಕಾರಣಕ್ಕೋಸ್ಕರನೇ ಈ ಹದಿನೈದು ದಿವಸ ಟೈಮ್ನ ಫಿಕ್ಸ್ ಮಾಡಿ ಭಾಳ ಆತುರ ಆತುರವಾಗಿ ಈ ಸಮೀಕ್ಷೆಯನ್ನು ಮಾಡಿಸುವಲ್ಲಿ ಸಿದ್ದರಾಮಯ್ಯನವರು ಹೋಗ್ತಾ ಇದ್ದಾರೆ. ಆದರೆ ಇದರಲ್ಲಿರ್ತಕ್ಕಂಥ ಸಮಸ್ಯೆಗಳು, ಜಾತಿ ಸಮೀಕ್ಷೆಯನ್ನು ಮಾಡಲಿಕ್ಕಿಂತ ಮೊದಲೇ ಸಂಘ ಸಂಸ್ಥೆಗಳನ್ನು, ರಾಜಕೀಯ ಪಕ್ಷಗಳನ್ನು, ಕೆಲವು ಮುಖಂಡರುಗಳನ್ನು, ಸಾಹಿತಿಗಳನ್ನು, ಮತ್ತು ಜಾತಿ ಈ ವಿಷಯದಲ್ಲಿ ಎಕ್ಸ್ಪರ್ಟ್ ಆಗಿರ್ತಕ್ಕಂಥವ್ರನ್ನ ಒಪಿನಿಯನ್ನ ಕೇಳಿ ಅದರ ಆಧಾರದ ಮೇಲೆ ನೀವೊಂದು ಮಾನದಂಡಗಳನ್ನು ಇಟ್ಕೊಂಡು ಸಮೀಕ್ಷೆ ಮಾಡಿದಿದ್ರೆ ಯಶಸ್ವಿ ಆಗ್ಬೋದಾಗಿತ್ತು. ಆದರೆ ನೀವೇ ಹೇಳ್ತೀರಿ ನಮ್ಮ ಜಾ ಅವ್ರದ್ದೇ ಕುರುಬ ಜಾತಿಲೇ ಇಷ್ಟೊಂದು ಜಾತಿಗಳಿದ್ದಾವೆ, ಅದೆಲ್ಲ ಬರಿಬೇಡ್ರಿ, ಬರೀ ಕುರುಬ ಅಂತ ಬರೀರಿ ಅಂತ ಹೇಳ್ತೀರಿ. ಕಾಲಮಲ್ಲಿ ಮಾತ್ರ ಸಬ್ ಕ್ಯಾಸ್ಟು ಸ ಕ್ಯಾಸ್ಟು ಎಲ್ಲನೂ ಕೊಟ್ಬಿಟ್ಟು ಜಾತಿ ಉಪಜಾತಿಗಳ ಬಗ್ಗೆ ನೀವು ನಮೂದು ಮಾಡಿ ಅದನ್ನು ಗುದ್ದಾಡುವಂಗೆ ಮಾಡಿದವ್ರೆ ನೀವು. ಅದಕ್ಕೆ ಅವಕಾಶನೇ ಕೊಡಬಾರ್ದಿತ್ತು, ಕೊಟ್ಟಿದ್ದೀರ. ಈಗ ಗುದ್ದಾಡೋ ಈಗ ಗುದ್ದಾಡುವಂಥ ಅವಶ್ಯಕ ಸಂದರ್ಭವನ್ನು ತಂದಿಕ್ಕಿದ್ದೀರ. ಇದನ್ನ ನಾವು ಕೇಳಿದ್ರೆ ನಿನ್ನೆ ಅಲ್ಲಿ ಮೈಸೂರಲ್ಲಿ ಪ್ರಶ್ನೆ ಮಾಡಕ್ಕೆ ಹೋದ್ರೆ ಯಾರೋ ಒಬ್ಬರು ಪತ್ರಕರ್ತರು ಮುಖ ಮುರ್ಸ್ಕೊಂಡು ಹೋಯ್ತಾರೆ. ಅಂದರೆ ಎಲ್ಲೋ ಸಿದ್ದರಾಮಯ್ಯನವ್ರಿಗೆ ನಾನು ಅಧಿಕಾರದಲ್ಲಿ ಇಳಿದು ಬಿಡ್ತೀನಿ ಅನ್ನೋ ಧಾವಂತದಲ್ಲಿರೋದ್ರಿಂದ, ಆ ಭಯದಿಂದ ಅವರು ಇಷ್ಟು ತುರ್ತಾಗಿ ಈ ಸಮೀಕ್ಷೆಯನ್ನು ಮಾಡಿಸ್ಲಿಕ್ಕೆ ಹೊರಟಿದ್ದಾರೆ. ಬಟ್ ಈ ಸಮೀಕ್ಷೆಯಿಂದ ಅಂಥ ದೊಡ್ಡ ಮಟ್ಟದ ಲಾಭ ಆಗಲಿ ಬದಲಾವಣೆಯಲ್ಲಿ ಅಂತೂ ಆಗಲ್ಲ, ಆದರೆ ಗುದ್ದಾಟ ಅಂತೂ ಆಗುತ್ತೆ.
ಅಲ್ಲ, ಸಫಲ ಆಗ್ತಾರೆ, ವಿಫಲ ಆಗ್ತಾರೆ ಸಿದ್ದರಾಮಯ್ಯ ಅವರು?
ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯನವ್ರ ದೃಷ್ಟಿಕೋನದಿಂದ ಸಫಲರಾಗ್ತಾರೆ, ಆದರೆ ಸಮಾಜದ ದೃಷ್ಟಿಯಿಂದ, ರಾಜ್ಯದ ದೃಷ್ಟಿಯಿಂದ ನೋಡೋದಾದರೆ ವಿಫಲ. ಕಾರಣ, ಎಲ್ಲರೂ ಗುದ್ದಾಡ್ಕೊಂಡು ಜಗಳ ಆಡ್ಕೊಂಡು ಅವರೆಲ್ಲ ವೈಮನಸ್ಯ ಉಂಟಾಗಲಿಕ್ಕೆ ಭಾಳ ದೊಡ್ಡ ಮಟ್ಟದ ತೀರ್ಮಾನವನ್ನು ಭಾಳ ವ್ಯವಸ್ಥಿತವಾಗಿ ಸಿದ್ದರಾಮಯ್ಯನವರು ಮಾಡಿದ್ದಾರೆ.
ಎಸ್, ಹಾಗಾದ್ರೆ ಹದಿನೈದು ದಿನದ ಒಳಗಡೆ ಏಳು ಕೋಟಿ ಜನಸಂಖ್ಯೆ ಇರುವಂತಹ ರಾಜ್ಯದಲ್ಲಿ ಸಮೀಕ್ಷೆ ನಡೆಯಕ್ಕೆ ಸಾಧ್ಯ ಇದೆಯಾ, ಆಗುತ್ತಾ ಅನ್ನುವಂಥದ್ದು ಪ್ರಾಕ್ಟಿಕಲ್ ಆಗಿ ನೋಡೋದಾದ್ರೆ?
ಆಮೇಲೆ ಫಸ್ಟ್ ಆಫ್ ಆಲ್ ಈಗ ನೀವು ಯಾರ್ದೋ ಮನೆಗೆ ಹೋಗ್ತೀರಿ ಅಂತ ಇಟ್ಕೊಳ್ಳೋಣ ಒಂದು ಎಕ್ಸಾಂಪಲ್ಲು. ನೀವು ಅವನು ಅವನು ಯಾರೋ ಜಾತಿ ಕೇಳ್ತೀರ, ಅವನು ಯಾವುದೋ ಹೇಳ್ತಾನೆ, ಅದಕ್ಕೆ ಜಾತಿ ಆ ಗ್ಯಾರಂಟಿ ಅಂತ ಏನು ಗ್ಯಾರಂಟಿ? ಎಷ್ಟೋ ಫೇಕ್, ಎಷ್ಟೋ ಜ ಜಾತಿಗಳನ್ನು ಫೇಕ್ ಜ ಐಡೆಂಟಿಟಿ ಇಟ್ಕೊಂಡಿರತಕ್ಕಂಥವ್ರು ನಾವು ನೋಡ್ತಾ ಇದ್ದೀವಿ. ಅವರು ಇರೋ ಕ್ಯಾಸ್ಟೇ ಒಂದಿರ್ತದೆ, ಹೇಳೋ ಕ್ಯಾಸ್ಟೇ ಒಂದಿರ್ತದೆ. ಇವ್ರೇನು ಅದ್ರ ಬಗ್ಗೆ ಮಾನದಂಡ ಏನಿಲ್ಲ. ಏನು ಕ್ಯಾಸ್ಟ್ ಸರ್ಟಿಫಿಕೇಟ್ ತೋರಿಸಿ ಅಂತಾರ? ಏನಿಲ್ಲ. ಅವ್ರು ಹೇಳೋದು ಬರ್ಕ ಬರ್ತಾರೆ, ಅವ್ರು ಹೇಳಿದ್ದೇ ಸತ್ಯನಾ? ಗ್ಯಾರಂಟಿ ಏನು? ಅದರಲ್ಲೂ ಸುಳ್ಳಿದೆ, ಅದರಲ್ಲೂ ಮೋಸ ಇದೆ.
ಗೊಂದಲ ಇದೆ.
ಆ ಎಸ್, ನಿಮಗೆ ಈಗ ಯಾರ್ದೋ ಮನೆಗೆ ಹೋಗ್ತೀವಿ, ನೀವು ಹಿಂದಿ ನೀವು ಹೇಳ್ತಾರೆ, ಅವ್ರು ಕೇಳ್ತಾರೆ, ಯಾವ ಒಕ್ಕಲಿಗ ಅಂತಾರೋ, ಕುರುಬ ಅಂತಾರೋ, ಲಿಂಗಾಯತರು ಅಂತಾರೋ, ನೀವು ಅಷ್ಟೇ ಬರ್ಕೊ ಬರ್ತೀರ. ನಿಮ್ಮ ಹತ್ರ ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಕೇಳ್ತೀರಾ, ಪ್ರೂಫ್ ಕೇಳ್ತೀರಾ? ಏನೂ ಇಲ್ಲ. ನಿಮ್ಮ ಜಾತಿಯನ್ನೇ ನೀವು ಕರೆಕ್ಟಾಗಿ ಹೇಳ್ತಾರೆ ಅಂತ ಏನು ಗ್ಯಾರಂಟಿ?
ಗ್ಯಾರಂಟಿ ಏನು? ಈ ಮಾಡಿರ್ತಕ್ಕಂತಹ ಮಾನದಂಡಲ್ಲೂ ಸ್ಲಿಪ್, ಅದರಲ್ಲೂ ಕೂಡ ತಪ್ಪಿದೆ. ಹೇಳ್ತಕ್ಕಂಥವರಲ್ಲೂ ಗ್ಯಾರಂಟಿ ಹೇಳ್ತಾರೆ ಅದ್ರ ಬಗ್ಗೆನೂ ಇಲ್ಲ. ಆಲ್ಮೋಸ್ಟ್ ಎಲ್ಲದರಲ್ಲೂ ಗೊಂದಲ ಇದೆ. ಅದಕ್ಕೆ ಟೈಮ್ ಪೀರಿಯಡ್ ಮಾಡಿರೋದಿಲ್ಲ, ಅದು ದೊಡ್ಡ ಮಟ್ಟದ ಗೊಂದಲ. ನೀವು ಸಮೀಕ್ಷೆ ಮಾಡಲಿಕ್ಕೆ ದೊಡ್ಡ ಮಟ್ಟದ ಜನ ಬೇಕು, ಟೈಮ್ ಕೊಡಬೇಕು. ಕೇವಲ ಈ ಎಂಟತ್ತು ದಿವಸ ಏನು ರಜಾ ಇದೆ, ದಸರಾ ವೆಕೇಶನ್, ಆ ಟೈಮಲ್ಲಿ ಆ ಟೀಚರ್ಸ್ನ ಒಂದಷ್ಟು ಜನ ಬಳಸ್ಕೊಂಡಿದ್ವಿ. ಆದರೆ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ರೆ ಇಲ್ವೋ ಅಂತ ನಮ್ಗೆ ಗೊತ್ತಿಲ್ಲ, ಅವ್ರಿಗೆ ಟ್ರೈನಿಂಗ್ ಆಗಿದೆಯಾ ಇಲ್ವೋ ಅಂತ ಗೊತ್ತಿಲ್ಲ. ಆಮೇಲೆ ಎಷ್ಟೊಂದು ಕಡೆ ಅದ್ರ ಬಗ್ಗೆನೂ ಅಬ್ಜೆಕ್ಷನ್, ನಾವು ಜಾತಿ ಕೇಳಕ್ಕೆ ಹೋದ್ರೆ ಬೈತಾರೆ, ರೇಗಾಡ್ತಾರೆ ಜನ ಅಂತ ಇರ್ಬೋದು, ಅದೂ ಆಗಿದೆ. ಅವ್ರಿಗೇನು ಪ್ರೊಟೆಕ್ಷನ್ ಕೊಟ್ಟಿಲ್ಲ ನೀವು. ಅವ್ರಿಗೆ ಇದೆಲ್ಲವೂ ಕೂಡ ಗೊಂದಲಕ್ಕೆ ಕಾರಣ ಆಗಿದೆ. ಈ ಗೊಂದಲವನ್ನು ಸೃಷ್ಟಿ ಮಾಡಿರ್ತಕ್ಕಂಥವ್ರು ಸೃಷ್ಟಿಕರ್ತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಲಾಯರ್ ಪ್ರದೀಪ್ ಕುಮಾರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.